ಮೆಟ್ರೋ ರೈಲ್ಗೆ ಹಾರಿ ಆತ್ಮಹತ್ಯೆಗೆ ಯತ್ನಿಸಿರ್ತಕ್ಕಂತಹ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಬೆಂಗಳೂರು ಮೆಟ್ರೋಗೆ ಸಂಬಂಧಪಟ್ಟಂಗೆ jnanabharathi metro ನಿಲ್ದಾಣದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಆ ಮೆಟ್ರೋ ರೈಲಿಗೆ ವ್ಯಕ್ತಿಯೊಬ್ಬ ಹಾರಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿದಂತಹ ಘಟನೆ ಇವತ್ತು ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷಕ್ಕೆ ನಡೆದಿರ್ತಕ್ಕಂಥ ಪ್ರಕರಣ. ವ್ಯಕ್ತಿಯನ್ನ namma metro ಸಿಬ್ಬಂದಿ ರಕ್ಷಿಸಿದ್ದಾರೆ. ರೈಲು ಬರ್ತಾ ಇದ್ದ ಹಾಗೆ ವ್ಯಕ್ತಿ ಹಳಿಗೆ ಹಾರಿದ್ದಾನೆ ಅಂತ ಹೇಳಲಾಗಿದೆ. ರೈಲು ಸಂಚಾರವನ್ನ ತಕ್ಷಣವೇ ಸ್ಟಾಪ್ ಮಾಡಿ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ. ಯಾರ ವ್ಯಕ್ತಿ ಯಾತಕ್ಕೋಸ್ಕರ ಹಾಗೆ ಮಾಡ್ದ? ಮೆಟ್ರೋ ರೈಲ್ ಹಳಿಗೆ ಜಂಪ್ ಮಾಡಿಬಿಟ್ಟಿದ್ದಾರೆ. ನಾಗರಭಾವಿ ಮೆಟ್ರೋ ರೈಲು ನಿಲ್ದಾಣದ ಬಳಿ jnanabharathi metro ನಿಲ್ದಾಣದ ಹತ್ರ ನಡೆದಿರ್ತಕ್ಕಂಥ ಘಟನೆ ಇದು. ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷಕ್ಕೆ ಈ ಥರ ಆಗಿದೆ. ಬಿಹಾರದ ಸಿದ್ಧಾರ್ಥ ಅನ್ನೋ ಮೂವತ್ತು ವರ್ಷ ವಯಸ್ಸಿನ ವ್ಯಕ್ತಿ ಈ ರೀತಿ ಆತ್ಮಹತ್ಯೆಗೆ ಯತ್ನಿಸಿರ್ತಕ್ಕಂಥದ್ದು. ತಕ್ಷಣವೇ ಎಮರ್ಜೆನ್ಸಿ ಟ್ರಿಪ್ ಸಿಸ್ಟಮ್ ಅನ್ನ ಆಫ್ ಮಾಡಿದ್ದಾರೆ. ಹಾಗಾಗಿ ರೈಲ್ ಸ್ಟಾಪ್ ಆಗಿದೆ. ಯಾವುದೇ ಗಾಯಗಳಾಗದೆ ಸಿದ್ಧಾರ್ಥ ಪಾರಾಗಿದ್ದಾರೆ. ಎಂದಿನಂತೆ ನೇರಳೆ ಮಾರ್ಗದಲ್ಲಿ ರೈಲು ಸಂಚಾರ ಮುಂದುವರೆದಿದೆ. ಬಿಹಾರ ಮೂಲದ ಸಿದ್ಧಾರ್ಥ ಅನ್ನುವಂಥ ಮೂವತ್ತು ವರ್ಷದ ಯುವಕ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತ ಮೆಟ್ರೋ ಟ್ರ್ಯಾಕ್ಗೆ ಹಾರಿದ್ದಂಥದ್ದು. ಅಲ್ಲಿ ಸಿಬ್ಬಂದಿ ಅದನ್ನ ನೋಡ್ಬಿಟ್ಟು ತಕ್ಷಣನೇ ಅಲ್ಲಿ ಎಮರ್ಜೆನ್ಸಿ ಸ್ವಿಚ್ ಆಫ್ ಮಾಡಿದ್ದಾರೆ. ಹಾಗಾಗಿ ರೈಲು ಸ್ಟಾಪ್ ಆಗಿದೆ. ಅಪ್ಡೇಟ್ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ವೀರೇಶ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ಯಾತಕ್ಕೋಸ್ಕರ ಆ ವ್ಯಕ್ತಿ ಈ ರೀತಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ? ಆ ವ್ಯಕ್ತಿ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಇದೆಯಾ? ಘಟನೆ ನಡೆದ ತಕ್ಷಣ ಅಲ್ಲಿ ಮೆಟ್ರೋ ಸಿಬ್ಬಂದಿ ಬಂದಿದ್ದಾರಾ? ಏನೆಲ್ಲ ನಡೀತು?
ಆ ಶ್ರೀಲಕ್ಷ್ಮಿ, ಎರಡು ಮೂವತ್ತಕ್ಕೆ ಈ ಒಂದು ಘಟನೆ ಆಗಿದೆ. ಹೀಗಾಗಿ B M R C L ಸ್ಪಷ್ಟನೆ ನೀಡಿದೆ. ಗಾಯ ಪ್ರಾಥಮಿಕ ವರದಿ ಪ್ರಕಾರ ಗಾಯ ಯಾವುದು ಆಗಿಲ್ಲ ಎಂಬುದು ಹೇಳಲಾಗ್ತದೆ. ಆದ್ರೆ ಈಗ ಏಕಾಏಕಿ ಸೂಸೈಡ್ ಮಾಡ್ಕೋಕೆ ಆ ಒಂದು ಬಿಹಾರದ ಸಿದ್ಧಾರ್ಥ ಎಂಬ ವ್ಯಕ್ತಿ ಏನೋ ಜಂಪ್ ಮಾಡಿದ್ದಾರೆ. ನಂತರವೇ ಅಲ್ಲಿ ಸಿಬ್ಬಂದಿಗಳು ತಕ್ಷಣವೇ ಎಚ್ಚೆತ್ಕೊಂಡು ಪವರ್ ಸಿಸ್ಟಮ್ ಅನ್ನು ಆಫ್ ಮಾಡಿ ಆ ವ್ಯಕ್ತಿಯನ್ನು ಕಾಪಾಡಿದ್ದಾರೆ. ಸದ್ಯಕ್ಕೆ ಯಾವುದೇ ಗಾಯ ಆಗಿಲ್ಲ ಅಂತೇನೆ B M R C L ಸ್ಪಷ್ಟನೆ ನೀಡಿದ್ದಾರೆ. ಯಾಕಂದ್ರೆ ಪದೇ ಪದೇ ನಮ್ಮ ಮೆಟ್ರೋದಲ್ಲಿ ಈ ತರ ಘಟನೆಗಳು ಆಗ್ತಿದ್ದಾವೆ. ಇವರು ಗ್ಲಾಸ್ ಸಿಸ್ಟಮ್ ಅಂತೇನೋ ತರಕ ಹೊರಟಿದ್ದಾರೆ, ಬಟ್ ಇದುವರೆಗೂ ತಂದಿಲ್ಲ. ಹೀಗಾಗಿ ಎಲ್ಲ ಒಂದ್ ಕಡೆ B B M R C L ಮತ್ತೊಮ್ಮೆ ಫೇಲ್ ಆಗಿದೆ Srilakshmi.
Right, thank you Veeresh ಡೀಟೇಲ್ಸ್ಗಾಗಿ. ಯಾವುದೇ ಗಾಯಗಳಾಗದೆ ವ್ಯಕ್ತಿ ಪಾರಾಗಿದ್ದಾನೆ. ಅಲ್ಲಿ metro ಹಳಿಗೆ ಹಾರ್ಬಿಟ್ಟಿದ್ದಾರೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಅಂತ. ಪುಣ್ಯಕ್ಕೆ ಅಲ್ಲಿ ಸಿಬ್ಬಂದಿ ಅದನ್ನ ನೋಡಿ ತಕ್ಷಣವೇ ಅವ್ರನ್ನ ಸಂರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಮೆ ಎಮರ್ಜೆನ್ಸಿ ಸ್ವಿಚ್ ಇರುತ್ತೆ ಅಲ್ಲಿ, ಅದನ್ನ ಆಫ್ ಮಾಡಿದ್ದಾರೆ ಅವರು, metro train ಮುಂದೆ ಚಲಿಸದೇ ಇರೋ ಹಾಗೆ. ಮೆಟ್ರೋ ರೈಲ್ಗೆ ಹಾರಿ ಆತ್ಮಹತ್ಯೆಗೆ ಯತ್ನಿಸಿರ್ತಕ್ಕಂತಹ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಬೆಂಗಳೂರು ಮೆಟ್ರೋಗೆ ಸಂಬಂಧಪಟ್ಟಂಗೆ jnanabharathi metro ನಿಲ್ದಾಣದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಆ ಮೆಟ್ರೋ ರೈಲಿಗೆ ವ್ಯಕ್ತಿಯೊಬ್ಬ ಹಾರಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿದಂತಹ ಘಟನೆ ಇವತ್ತು ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷಕ್ಕೆ ನಡೆದಿರ್ತಕ್ಕಂಥ ಪ್ರಕರಣ. ವ್ಯಕ್ತಿಯನ್ನ namma metro ಸಿಬ್ಬಂದಿ ರಕ್ಷಿಸಿದ್ದಾರೆ. ರೈಲು ಬರ್ತಾ ಇದ್ದ ಹಾಗೆ ವ್ಯಕ್ತಿ ಹಳಿಗೆ ಹಾರಿದ್ದಾನೆ ಅಂತ ಹೇಳಲಾಗಿದೆ. ರೈಲು ಸಂಚಾರವನ್ನ ತಕ್ಷಣವೇ ಸ್ಟಾಪ್ ಮಾಡಿ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ.
ಯಾರ ವ್ಯಕ್ತಿ ಯಾತಕ್ಕೋಸ್ಕರ ಹಾಗೆ ಮಾಡ್ದ? ಮೆಟ್ರೋ ರೈಲ್ ಹಳಿಗೆ ಜಂಪ್ ಮಾಡಿಬಿಟ್ಟಿದ್ದಾರೆ ನಾಗರಭಾವಿ ಮೆಟ್ರೋ ರೈಲು ನಿಲ್ದಾಣದ ಬಳಿ. jnanabharathi metro ನಿಲ್ದಾಣದ ಹತ್ರ ನಡೆದಿರ್ತಕ್ಕಂಥ ಘಟನೆ ಇದು. ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷಕ್ಕೆ ಈ ಥರ ಆಗಿದೆ. ಬಿಹಾರದ ಸಿದ್ಧಾರ್ಥ ಅನ್ನೋ ಮೂವತ್ತು ವರ್ಷ ವಯಸ್ಸಿನ ವ್ಯಕ್ತಿ ಈ ರೀತಿ ಆತ್ಮಹತ್ಯೆಗೆ ಯತ್ನಿಸಿರ್ತಕ್ಕಂಥದ್ದು. ತಕ್ಷಣವೇ ಎಮರ್ಜೆನ್ಸಿ ಟ್ರಿಪ್ ಸಿಸ್ಟಮ್ ಅನ್ನ ಆಫ್ ಮಾಡಿದ್ದಾರೆ. ಹಾಗಾಗಿ ರೈಲ್ ಸ್ಟಾಪ್ ಆಗಿದೆ. ಯಾವುದೇ ಗಾಯಗಳಾಗದೆ ಸಿದ್ಧಾರ್ಥ ಪಾರಾಗಿದ್ದಾರೆ. ಎಂದಿನಂತೆ ನೇರಳೆ ಮಾರ್ಗದಲ್ಲಿ ರೈಲು ಸಂಚಾರ ಮುಂದುವರೆದಿದೆ. ಬಿಹಾರ ಮೂಲದ ಸಿದ್ಧಾರ್ಥ ಅನ್ನುವಂಥ ಮೂವತ್ತು ವರ್ಷದ ಯುವಕ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತ ಮೆಟ್ರೋ ಟ್ರ್ಯಾಕ್ಗೆ ಹಾರಿದ್ದಂಥದ್ದು. ಅಲ್ಲಿ ಸಿಬ್ಬಂದಿ ಅದನ್ನ ನೋಡ್ಬಿಟ್ಟು ತಕ್ಷಣನೇ ಅಲ್ಲಿ ಎಮರ್ಜೆನ್ಸಿ ಸ್ವಿಚ್ ಆಫ್ ಮಾಡಿದ್ದಾರೆ. ಹಾಗಾಗಿ ರೈಲು ಸ್ಟಾಪ್ ಆಗಿದೆ. ಅಪ್ಡೇಟ್ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ವೀರೇಶ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ಯಾತಕ್ಕೋಸ್ಕರ ಆ ವ್ಯಕ್ತಿ ಈ ರೀತಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ? ಆ ವ್ಯಕ್ತಿ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಇದೆಯಾ? ಘಟನೆ ನಡೆದ ತಕ್ಷಣ ಅಲ್ಲಿ ಮೆಟ್ರೋ ಸಿಬ್ಬಂದಿ ಬಂದಿದ್ದಾರಾ? ಏನೆಲ್ಲ ನಡೀತು?
ಆ, ಶ್ರೀಲಕ್ಷ್ಮಿ, ಎರಡು ಮೂವತ್ತಕ್ಕೆ ಈ ಒಂದು ಘಟನೆ ಆಗಿದೆ. ಹೀಗಾಗಿ B M R C L ಸಹ ಸ್ಪಷ್ಟನೆ ನೀಡಿದೆ. ಗಾಯ ಪ್ರಾಥಮಿಕ ವರದಿ ಪ್ರಕಾರ ಗಾಯ ಯಾವುದು ಆಗಿಲ್ಲ ಎಂಬುದು ಹೇಳಲಾಗ್ತದೆ. ಆದ್ರೆ ಈಗ ಏಕಾಏಕಿ ಸೂಸೈಡ್ ಮಾಡ್ಕೋಕೆ ಆ ಒಂದು ಬಿಹಾರದ ಸಿದ್ಧಾರ್ಥ ಎಂಬ ವ್ಯಕ್ತಿ ಏನು ಜಂಪ್ ಮಾಡಿದ್ದಾರೆ. ನಂತರವೇ ಅಲ್ಲಿ ಸಿಬ್ಬಂದಿಗಳು ತಕ್ಷಣವೇ ಎಚ್ಚೆತ್ಕೊಂಡು ಪವರ್ ಸಿಸ್ಟಮ್ ಅನ್ನು ಆಫ್ ಮಾಡಿ ಆ ವ್ಯಕ್ತಿಯನ್ನು ಕಾಪಾಡಿದ್ದಾರೆ. ಸದ್ಯಕ್ಕೆ ಯಾವುದೇ ಗಾಯ ಆಗಿಲ್ಲ ಅಂತೇನೆ B M R C L ಸ್ಪಷ್ಟನೆ ನೀಡಿದ್ದಾರೆ. ಯಾಕಂದ್ರೆ ಪದೇ ಪದೇ ನಮ್ಮ ಮೆಟ್ರೋದಲ್ಲಿ ಈ ತರ ಘಟನೆಗಳು ಆಗ್ತಿದ್ದಾವೆ. ಇವರು ಗ್ಲಾಸ್ ಸಿಸ್ಟಮ್ ಅಂತೇನೋ ತರಕ ಹೊರಟಿದ್ದಾರೆ, ಬಟ್ ಇದುವರೆಗೂ ತಂದಿಲ್ಲ. ಹೀಗಾಗಿ ಎಲ್ಲ ಒಂದ್ ಕಡೆ B B M R C L ಮತ್ತೊಮ್ಮೆ ಫೇಲ್ ಆಗಿದೆ Srilakshmi.
Right, thank you Veeresh ಡೀಟೇಲ್ಸ್ಗಾಗಿ. ಯಾವುದೇ ಗಾಯಗಳಾಗದೆ ವ್ಯಕ್ತಿ ಪಾರಾಗಿದ್ದಾನೆ. ಅಲ್ಲಿ metro ಹಳಿಗೆ ಹಾರ್ಬಿಟ್ಟಿದ್ದಾರೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಅಂತ. ಪುಣ್ಯಕ್ಕೆ ಅಲ್ಲಿ ಸಿಬ್ಬಂದಿ ಅದನ್ನ ನೋಡಿ ತಕ್ಷಣವೇ ಅವ್ರನ್ನ ಸಂರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಮೆ ಎಮರ್ಜೆನ್ಸಿ ಸ್ವಿಚ್ ಇರುತ್ತೆ ಅಲ್ಲಿ, ಅದನ್ನ ಆಫ್ ಮಾಡಿದ್ದಾರೆ ಅವರು, metro train ಮುಂದೆ ಚಲಿಸದೇ ಇರೋ ಹಾಗೆ. ಮೆಟ್ರೋ ರೈಲ್ಗೆ ಹಾರಿ ಆತ್ಮಹತ್ಯೆಗೆ ಯತ್ನಿಸಿರ್ತಕ್ಕಂಥ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ಬೆಂಗಳೂರು ಮೆಟ್ರೋಗೆ ಸಂಬಂಧಪಟ್ಟಂಗೆ. jnanabharathi metro ನಿಲ್ದಾಣದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಆ ಮೆಟ್ರೋ ರೈಲಿಗೆ ವ್ಯಕ್ತಿಯೊಬ್ಬ ಹಾರಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿದಂತಹ ಘಟನೆ ಇವತ್ತು ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷಕ್ಕೆ ನಡೆದಿರ್ತಕ್ಕಂಥ ಪ್ರಕರಣ. ವ್ಯಕ್ತಿಯನ್ನ namma metro ಸಿಬ್ಬಂದಿ ರಕ್ಷಿಸಿದ್ದಾರೆ. ರೈಲು ಬರ್ತಾ ಇದ್ದ ಹಾಗೆ ವ್ಯಕ್ತಿ ಹಳಿಗೆ ಹಾರಿದ್ದಾನೆ ಅಂತ ಹೇಳಲಾಗಿದೆ. ರೈಲು ಸಂಚಾರವನ್ನ ತಕ್ಷಣವೇ ಸ್ಟಾಪ್ ಮಾಡಿ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ. ಯಾರ ವ್ಯಕ್ತಿ ಯಾತಕ್ಕೋಸ್ಕರ ಹಾಗೆ ಮಾಡ್ದ? ಮೆಟ್ರೋ ರೈಲ್ ಹಳಿಗೆ ಜಂಪ್ ಮಾಡಿಬಿಟ್ಟಿದ್ದಾರೆ ನಾಗರಭಾವಿ ಮೆಟ್ರೋ ರೈಲು ನಿಲ್ದಾಣದ ಬಳಿ. jnanabharathi metro ನಿಲ್ದಾಣದ ಹತ್ರ ನಡೆದಿರ್ತಕ್ಕಂಥ ಘಟನೆ ಇದು. ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷಕ್ಕೆ ಈ ಥರ ಆಗಿದೆ.
ಬಿಹಾರದ ಸಿದ್ಧಾರ್ಥ ಅನ್ನೋ ಮೂವತ್ತು ವರ್ಷ ವಯಸ್ಸಿನ ವ್ಯಕ್ತಿ ಈ ರೀತಿ ಆತ್ಮಹತ್ಯೆಗೆ ಯತ್ನಿಸಿರ್ತಕ್ಕಂಥದ್ದು. ತಕ್ಷಣವೇ ಎಮರ್ಜೆನ್ಸಿ ಟ್ರಿಪ್ ಸಿಸ್ಟಮ್ ಅನ್ನ ಆಫ್ ಮಾಡಿದ್ದಾರೆ. ಹಾಗಾಗಿ ರೈಲ್ ಸ್ಟಾಪ್ ಆಗಿದೆ. ಯಾವುದೇ ಗಾಯಗಳಾಗದೆ ಸಿದ್ಧಾರ್ಥ ಪಾರಾಗಿದ್ದಾರೆ. ಎಂದಿನಂತೆ ನೇರಳೆ ಮಾರ್ಗದಲ್ಲಿ ರೈಲು ಸಂಚಾರ ಮುಂದುವರೆದಿದೆ. ಬಿಹಾರ ಮೂಲದ ಸಿದ್ಧಾರ್ಥ ಅನ್ನುವಂಥ ಮೂವತ್ತು ವರ್ಷದ ಯುವಕ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತ ಮೆಟ್ರೋ ಟ್ರ್ಯಾಕ್ಗೆ ಹಾರಿದ್ದಂಥದ್ದು. ಅಲ್ಲಿ ಸಿಬ್ಬಂದಿ ಅದನ್ನ ನೋಡ್ಬಿಟ್ಟು ತಕ್ಷಣನೇ ಅಲ್ಲಿ ಎಮರ್ಜೆನ್ಸಿ ಸ್ವಿಚ್ ಆಫ್ ಮಾಡಿದ್ದಾರೆ. ಹಾಗಾಗಿ ರೈಲು ಸ್ಟಾಪ್ ಆಗಿದೆ. ಅಪ್ಡೇಟ್ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ವೀರೇಶ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ಯಾತಕ್ಕೋಸ್ಕರ ಆ ವ್ಯಕ್ತಿ ಈ ರೀತಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ? ಆ ವ್ಯಕ್ತಿ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಇದೆಯಾ? ಘಟನೆ ನಡೆದ ತಕ್ಷಣ ಅಲ್ಲಿ ಮೆಟ್ರೋ ಸಿಬ್ಬಂದಿ ಬಂದಿದ್ದಾರಾ? ಏನೆಲ್ಲ ನಡೀತು?
ಆ, ಶ್ರೀಲಕ್ಷ್ಮಿ, ಎರಡು ಮೂವತ್ತಕ್ಕೆ ಈ ಒಂದು ಘಟನೆ ಆಗಿದೆ. ಹೀಗಾಗಿ B M R C L ಸಹ ಸ್ಪಷ್ಟನೆ ನೀಡಿದೆ. ಗಾಯ ಪ್ರಾಥಮಿಕ ವರದಿ ಪ್ರಕಾರ ಗಾಯ ಯಾವುದು ಆಗಿಲ್ಲ ಎಂಬುದು ಹೇಳಲಾಗ್ತದೆ. ಆದ್ರೆ ಈಗ ಏಕಾಏಕಿ ಸೂಸೈಡ್ ಮಾಡ್ಕೋಕೆ ಆ ಒಂದು ಬಿಹಾರದ ಸಿದ್ಧಾರ್ಥ ಎಂಬ ವ್ಯಕ್ತಿ ಏನು ಜಂಪ್ ಮಾಡಿದ್ದಾರೆ. ನಂತರವೇ ಅಲ್ಲಿ ಸಿಬ್ಬಂದಿಗಳು ತಕ್ಷಣವೇ ಎಚ್ಚೆತ್ಕೊಂಡು ಪವರ್ ಸಿಸ್ಟಮ್ ಅನ್ನು ಆಫ್ ಮಾಡಿ ಆ ವ್ಯಕ್ತಿಯನ್ನು ಕಾಪಾಡಿದ್ದಾರೆ. ಸದ್ಯಕ್ಕೆ ಯಾವುದೇ ಗಾಯ ಆಗಿಲ್ಲ ಅಂತೇನೆ B M R C L ಸ್ಪಷ್ಟನೆ ನೀಡಿದ್ದಾರೆ. ಯಾಕಂದ್ರೆ ಪದೇ ಪದೇ ನಮ್ಮ ಮೆಟ್ರೋದಲ್ಲಿ ಈ ತರ ಘಟನೆಗಳು ಆಗ್ತಿದ್ದಾವೆ. ಇವರು ಗ್ಲಾಸ್ ಸಿಸ್ಟಮ್ ಅಂತೇನೋ ತರಕ ಹೊರಟಿದ್ದಾರೆ, ಬಟ್ ಇದುವರೆಗೂ ತಂದಿಲ್ಲ. ಹೀಗಾಗಿ ಎಲ್ಲ ಒಂದ್ ಕಡೆ B B M R C L ಮತ್ತೊಮ್ಮೆ ಫೇಲ್ ಆಗಿದೆ Srilakshmi.
Right, thank you Veeresh ಡೀಟೇಲ್ಸ್ಗಾಗಿ. ಯಾವುದೇ ಗಾಯಗಳಾಗದ ವ್ಯಕ್ತಿ ಪಾರಾಗಿದ್ದಾನೆ. ಅಲ್ಲಿ metro ಹಳಿಗೆ ಹಾರ್ಬಿಟ್ಟಿದ್ದಾರೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಅಂತ. ಪುಣ್ಯಕ್ಕೆ ಅಲ್ಲಿ ಸಿಬ್ಬಂದಿ ಅದನ್ನ ನೋಡಿ ತಕ್ಷಣವೇ ಅವ್ರನ್ನ ಸಂರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಮೆ ಎಮರ್ಜೆನ್ಸಿ ಸ್ವಿಚ್ ಇರುತ್ತೆ ಅಲ್ಲ, ಅದನ್ನ ಆಫ್ ಮಾಡಿದ್ದಾರೆ ಅವರು, metro train ಮುಂದೆ ಚಲಿಸದೇ ಇರೋ ಹಾಗೆ.